ಉಂಡ ಮನೆಗೆ ದ್ರೋಹ ಬಗೆದ್ರ Siraj..? Kohli Bowling ಮಾಡುವಾಗ ಏನಾಯ್ತು? ನೀನೇ ಸಾಕಿದ ಗಿಣಿ ನಿನ್ನ ಮುದ್ದಿನ ಗಿಣಿ ಹದ್ದಾಗಿ ಕುಕ್ಕಿತಲ್ಲೋ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಗುಜರಾತ್ ಟೈಟಾನ್ಸ್ ಬೌಲರ್ ಸಿರಾಜ್ ಅವರನ್ನ ಟ್ರೋಲ್ ಮಾಡಲಾಗ್ತಾ ಇದೆ. ಸರಿಸುಮಾರು ಏಳು ವರ್ಷಗಳ ಕಾಲ ಆರ್ಸಿಬಿ ಬೌಲರ್ ಆಗಿ ಮಿಂಚಿದ್ರು. ಅಲ್ಲಿಯೇ ನೇಮು ಫೇಮು ಕೂಡ ಪಡೆದುಕೊಂಡಿದ್ರು. ಆದ್ರೀಗ ಗುಜರಾತ್ ತಂಡವನ್ನ ಅವರು ಸೇರಿದ್ದಾರೆ. ಒಂದೇ ತಂಡದಲ್ಲಿ ಗುರುತಿಸಿಕೊಂಡು ಆರ್ಸಿಬಿ ಅಭಿಮಾನಿಗಳ ಹೃದಯ ಗೆದ್ದಿದ್ದ ಸಿರಾಜ್ ಮೊಹಮ್ಮದ್ ಇದೀಗ ಬೆಂಗಳೂರು ತಂಡಕ್ಕೆ ವಿಲನ್ ಆಗಿದ್ದಾರೆ. ಗುಜರಾತ್ ಟೈಟಾನ್ಸ್ ವಿರುದ್ಧ ನಡೆದ ಪಂದ್ಯದಲ್ಲಿ ಅಪಾಯಕಾರಿ Phil Salt, Devdutt Padikkal, Livingstone wicket ಕಿತ್ತು ಆರ್ಸಿಬಿ ಮೊತ್ತ ಇನ್ನೂರು ರನ್ ದಾಟೋದನ್ನ ತಪ್ಪಿಸಿದ್ದು ಇದೇ ಸಿರಾಜ್ ಮೊಹಮ್ಮದ್. ಬೌಲಿಂಗ್ಗೆ ನೆರವು ನೀಡ್ತಾ ಇದ್ದ ಚಿನ್ನಸ್ವಾಮಿ ಪಿಚ್ನ ಆತ್ಮವನ್ನ ಅರಿತ ಸಿರಾಜ್ ಉತ್ತಮ ಬೌಲಿಂಗ್ ನೀಡಿ ಆರ್ಸಿಬಿ ತಂಡಕ್ಕೆ ಅವರದೇ ನೆಲದಲ್ಲಿ ಸೋಲಿನ ರುಚಿ ನೋಡುವಂತೆ ಮಾಡಿದ್ರು. ಆರ್ಸಿಬಿ ಬ್ಯಾಟರ್ಗಳನ್ನ ಆರಂಭದಿಂದಲೂ ಅವರು ಕಾಡಿದ್ರು. ಒಮ್ಮೆ ವಿರಾಟ್ ಕೊಹ್ಲಿ ಎದುರು ಬೌಲಿಂಗ್ ಮಾಡುವಾಗ ಬೌಲಿಂಗ್ ಮಾಡದೆ ವಾಪಸ್ಸಾದ್ರು. ಇಂತಹ ಪರಿಸ್ಥಿತಿ ನಮ್ಮ ನೆಚ್ಚಿನ ಬೌಲರ್ ಮತ್ತು ಬ್ಯಾಟರ್ಗೆ ಬರುತ್ತೆ ಅಂತ ಆರ್ಸಿಬಿ ಅಭಿಮಾನಿಗಳು ಕನಸು ಮನಸ್ಸಿನಲ್ಲೂ ಕೂಡ ಖಂಡಿತ ಅಂದ್ಕೊಂಡಿರ್ಲಿಲ್ಲ. ಸಿರಾಜ್ ಮುಖದಲ್ಲಿ ಆ ನಿರಾಸೆ ಎದ್ದು ಕಾಣ್ತಾ ಇತ್ತು. ಆದ್ರೆ ಮ್ಯಾನೇಜ್ಮೆಂಟ್ ನಿರ್ಧಾರದಿಂದಾಗಿ ಇವತ್ತು ಸಿರಾಜ್ ಬೇರೆ ತಂಡದ ಪಾಲಾಗಿದ್ದಾರೆ. ಇಲ್ಲಿ ಒಂದು ವಿಷಯ ಹೇಳಲೇಬೇಕು. IPL ಅಂದ್ರೆ ಬರೀ ಹಣದ ಆಟ. ಎಲ್ಲಿ ಹಣದ ಹೊಳೆ ಹರಿಯತ್ತೋ ಅಲ್ಲಿ ಆಟಗಾರರು ಪ್ರತ್ಯಕ್ಷರಾಗ್ತಾರೆ. ಈ ಬಾರಿಯೂ ಬರೋಬ್ಬರಿ ಹನ್ನೆರಡು ಕೋಟಿ ಮೊತ್ತಕ್ಕೆ ಸಿರಾಜ್ ಗುಜರಾತ್ ಟೈಟಾನ್ಸ್ ಪಾಲಾಗಿದ್ದಾರೆ. ಅದೇನೇ ಇದ್ರೂ ಆರ್ಸಿಬಿ ಅಭಿಮಾನಿಗಳು ಮಾತ್ರ ಉಂಡ ಮನೆಗೆ ದ್ರೋಹ ಬಗೆದ್ರು, ಹಾಗಂತ ಹೀಗಂತ ಅಂತ ಟ್ರೋಲ್ ಮಾಡ್ತಾನೆ ಇದ್ದಾರೆ. IPL ಕ್ರಿಕೆಟ್ನಲ್ಲಿ ಇದೆಲ್ಲ ಕಾಮನ್ ಅನ್ನೋದನ್ನ ಅಭಿಮಾನಿಗಳು ಅರ್ಥಕೊಳ್ಬೇಕು. ಜೊತೆಗೆ ಕ್ರೀಡಾ ಸ್ಫೂರ್ತಿಯನ್ನ ಮರೆಯಬಾರದು. News room, Kannada Medium twenty four into seven.